ನಮಸ್ತೆ, welcome back to my channel. ಇವತ್ತು ನಾನು Shivaratri ಸ್ಪೆಷಲ್ Tambittu ಮಾಡೋದು ತೋರಿಸ್ತಾ ಇದ್ದೀನಿ. ನಮ್ಮನೇಲಿ ನಾವು ಹೇಗೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ. ಇವತ್ತು ನಾವು ಹೇಗೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಒಂದು ಕೆ ಜಿಯಷ್ಟು ರೈಸನ್ನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಒಂದು ಕೆ ಜಿ ಅಷ್ಟು ಅಂದರೆ ಆಲ್ಮೋಸ್ಟ್ ಇಲ್ಲಿ ನಾನು ಒಂದು ಗ್ಲಾಸಲ್ಲಿ ಒಂದು ತ್ರೀ ಆ್ಯಂಡ್ ಹಾಫ್ ಗ್ಲಾಸಸ್ ಅಂದ್ಕೊಳ್ಳಿ, ಅಷ್ಟು ಬಂದಿದೆ ಇದು ಅಕ್ಕಿ. ಅದು ಚೆನ್ನಾಗಿ ಈ ರೀತಿ ಕ್ಲೀನಾಗಿ ಹುರ್ಕೋಬೇಕು. ಒಂದು ಐದು ನಿಮಿಷ ಸ್ಟವ್ ಮೀಡಿಯಮಲ್ಲಿ ಇಟ್ಕೊಂಡು ಹುರಿಬೇಕು. ಜಾಸ್ತಿ ಹುರಿಯೋದು ಬೇಡ, ಕಲರೆಲ್ಲ ಚೇಂಜ್ ಆಗಬಾರ್ದು. ಅದು ಸ್ವಲ್ಪ ಕಲರು ಈ ಥರ ವೈಟ್ ವೈಟ್ ಆದರೆ ಸಾಕು, ಕೆಂಪಗೆಲ್ಲ ಮಾಡೋ ಕೆಲಸ ಇಲ್ಲ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಕಡಲೆ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಟ್ಟು ನಾನು ಇದನ್ನು ಜ ಅಕ್ಕಿ ಜೊತೆ ಹಾಕ್ಕೊಂಡು ಅದನ್ನು ಮಿಷಿನ್ ಮಾಡಿಸ್ಕೊತೀನಿ. ನೀವು ಮಿಷಿನಾದರೂ ಮಾಡಿಸ್ಕೋಬೋದು, ಇಲ್ಲಾಂದರೆ ಮನೇಲೇ ಮಿಕ್ಸಿಗೆ ಬೇಕಿದ್ದರೂ ಹಾಕ್ಕೋಬೋದು. ನಾನು ಇದು ಮಿಷಿನ್ಗೆ ಹಾಕ್ಸಿದ್ದೆ. ಮಿಷಿನ್ಗೆ ಹಾಕ್ಸಿದ್ರೆ ತುಂಬ ನೈಸ್ ಜಾಸ್ತಿ ಬರುತ್ತೆ ಅಂತ ಮಿಕ್ಸಿಯಲ್ಲಿ ಅಷ್ಟೊಂದು ಬರೋದಿಲ್ಲ. ಇವಾಗ ಅದಕ್ಕೆ ನಾನು ಒಂದು ಕೆ ಜಿಯಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಒಂದು ಕೆ ಜಿ ರೈಸಿಗೆ ಒಂದು ಕೆ ಜಿಯಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಇನ್ನೂ ಕಮ್ಮಿಯೂ ಹಾಕ್ಕೋಬೋದು. ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಹುರ್ಕೊಂಡ್ಮೇಲೆ ಇದನ್ನೊಂದು ಪ್ಲೇಟಿಗೆ ಹಾಕಿ ತಣ್ಣಗೆ ಮಾಡಿಕೊಂಡು ಚಿಪ್ಪೆ ತೊಕ್ಕೋಬೇಕು. ಈ ರೀತಿ ಚಿಪ್ಪೆ ತೊಕ್ಕೊಂಡು ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪೂರ್ತಿ ನೈಸ್ ಮಾಡಬಾರ್ದು, ಒಂದು ಅರ್ಧ ಆಗೋವರೆಗೂ ನೈಸ್ ಮಾಡ್ಕೊಳ್ಳಿ, ಜಾಸ್ತಿ ನೈಸ್ ಮಾಡಬೇಡಿ. ಅದು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೈಸ್ ಇಷ್ಟಾದರೆ ಸಾಕು, ಪೂರ್ತಿಯಾಗಿ ಬೇಡ. ಇಲ್ಲಿ ನಾನು ಎರಡು ಗ್ಲಾಸಷ್ಟು ಕಡಲೆ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಒಂದು ಗ್ಲಾಸಷ್ಟು ಕಡಲೆನ ನಾನು ಅಕ್ಕಿ ಜೊತೆ ಮಿಷಿನ್ ಮಾಡಿಸಿದ್ದೀನಿ. ಇಲ್ಲಿ ನಾನು ಎರಡು ಗ್ಲಾಸಸ್ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಈ ರೀತಿ ಪುಡಿ ಮಾಡ್ಕೊಂಡು, ಜಾಸ್ತಿ ಪುಡಿ ಮಾಡಿಲ್ಲ. ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಆವಾಗಲೇ ಹುರಿದು ಮಿಷಿನ್ಗೆ ಹಾಕ್ಸಿದ್ದೀನಲ್ಲ ಕಡಲೆ, ಅದು ಆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ನಾವೀಗ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿ, ಈಗ ಸ್ವಲ್ಪ ಎಳ್ಳು ಹಾಕ್ಕೋಬೇಕು. ಒಂದು ನೂರು ಗ್ರಾಮಷ್ಟು ಎಳ್ನೀರು ಹುರ್ಕೊಂಡಿದ್ದೀನಿ. ಚೆನ್ನಾಗಿ ಕೆಂಪಗಾಗೋ ರೀತಿ ಹುರ್ಕೋಬೇಕು. ಹುರ್ಕೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಎಳ್ಳೆಲ್ಲ ಹಾಕ್ಕೊಂಡು ಇದಕ್ಕೆ ನಾನು ಎರಡು ಇಡಿಯಷ್ಟು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ಇನ್ನೂ ಜಾಸ್ತಿನೂ ಹಾಕ್ಕೋಬೋದು. ಇಷ್ಟಕ್ಕೆ ನಾನು ಎರಡು ಇಡಿಯಷ್ಟು ಹಾಕಿದ್ದೀನಿ. ಇಲ್ಲಿ ಒಂದು ಫೋರ್ ಗ್ಲಾಸಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು.
ಒಂದು ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕಬೇಡಿ, ಒಂದು ಕಾಲು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಇದನ್ನು ಒಂದೆಳೆ ಪಾಕ ತಕ್ಕೋಬೇಕು ನಾವೀಗ. ಜಾಸ್ತಿ ಗಟ್ಟಿ ಎಲ್ಲ ಬೇಡ, ನಿಮ್ಗೆ ಗಟ್ಟಿ ಬೇಕು ಅಂದರೆ ಉಂಡೆಗಳು ಸ್ವಲ್ಪ ಪಾಕ ಗಟ್ಟಿ ಬರಲಿ, ಬೇಡ ಅಂದರೆ ಸ್ವಲ್ಪ ಈ ಥರ ಕುದಿ ಬಂದಮೇಲೆ ಒಂದು ಐದು ನಿಮಿಷದ ಒಳಗಡೆ ಇಳಿಸ್ಬೇಕು. ಜಾಸ್ತಿ ಕುದಿಸ್ಕೊಂಬಿಟ್ರೆ ಅದು ತಿಕ್ನೆಸ್ ಜಾಸ್ತಿ ಆಗುತ್ತೆ, ಉಂಡೆನೂ ಗಟ್ಟಿ ಬರುತ್ತೆ ತುಂಬ. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಇವಾಗ ಆವಾಗಲೇ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಪಾಕ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬೇಡಿ. ಪ್ಲೇಟ್ ಮುಚ್ಚಿಟ್ಕೊಳ್ಳಿ, ಪಾಕ ಬೇಗ ತುಂಬ ತಣ್ಣಗಾಗುತ್ತೆ. ಅಕಸ್ಮಾತ್ ಅದು ತಣ್ಣಗಾದರೆ ನಾವು ತಿರ್ಗಾ ಸ್ಟವ್ ಮೇಲೆ ಬಿಸಿ ಮಾಡ್ಕೋಬೋದು. ಒಂದು ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಕಟ್ಕೋಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ಈ ಥರ ಉಂಡೆ ಮಾಡ್ಕೊಳ್ಳಿ. ಕೈಗೆ ಮೆತ್ಕೋಬಾರ್ದು ಅಂದರೆ ಸ್ವಲ್ಪ ತುಪ್ಪ ಇಟ್ಕೊಂಡು ತುಪ್ಪದಲ್ಲಿ ಕೈ ಹತ್ಕೊಂಡು ಹತ್ಕೊಂಡು ಈ ರೀತಿ ಕ್ಲೀನಾಗಿ ಉಂಡೆಗಳು ಮಾಡ್ಕೊತಾ ಇರಿ. ಆದಷ್ಟು ಪಾಕ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ನಾವು ಒಂದು ಮಾಡೋಷ್ಟಿಗೆ ಅಲ್ಲಿ ಮಿಕ್ಕಿ ಮಿಕ್ಸ್ ಮಾಡ್ಕೊಂಡಿರೋದೆಲ್ಲ ಗಟ್ಟಿ ಆಗಿಬಿಡುತ್ತೆ. ಆದಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಿ. ಯಾರೆಲ್ಲ ಫಸ್ಟ್ ನೋಡ್ತಾ ಇದ್ದಾರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Please support ಮಾಡ್ತಾಯಿರಿ.